ಜಗ್ಗೇಶ್ ಅವರ ಅಮೋಘವಾದ ಅಭಿನಯವನ್ನು ಇಷ್ಟರಲ್ಲೇ ನೋಡ್ತಿದ್ದೀರಿ ಚಿತ್ರದ ಮುಖಾಂತರ. ಮಾರ್ಚ್ 8ಕ್ಕೆ ತೆರೆಗಾಣ್ತಾ ಇದೆ. ಮತ್ತು ಈ ದಿನ ಇಲ್ಲಿ ಸೇರಿದ್ದೀವಿ ಮಠ ಮಂಜುನಾಥ, ಎದ್ದೇಳು ಮಂಜುನಾಥ ಮತ್ತು ರಂಗನಾಯಕ. ಆ ಚಿತ್ರಗಳು ನಮಗೆ ಟೀಸರಾಗಿ ವರ್ಕ್ ಆಗಿದೆ. 2006ಲ್ಲೇ ಮಠ ಬಿಟ್ಟಿದ್ವು, 2 ಅವರದ್ದು, ಅದನ್ನು ಮೆಚ್ಚಿದ್ರಿ, ಆಭಾರಿಗಳು ನಾವು. ಆನಂತರ ಎದ್ದೇಳು ಮಂಜುನಾಥ ಎಲ್ಲರೂ ಅದನ್ನು ಅಟ್ರು ಫ್ಲಾಪ್ ಆಗುತ್ತೆ ಫಿಲಮ್ ಅಂತ ಭವಿಷ್ಯ ನುಡಿದಿದ್ರು ಇಡೀ ಗಾಂಧಿನಗರ. ನಾನು ಜಗ್ಗೇಶ್ ಸರ್ ಹತ್ರನೂ ಹೇಳಿ ಕಣ್ಣೀರು ಹಾಕಿದ್ದೆ, ಅವ್ರ ಜ್ಞಾಪಕ ಇದೆ. ಅಣ್ಣ ಹಿಂಗನ್ಬಿಟ್ರಣ, ಇಲ್ಲಣ್ಣ ಅದು ವರ್ಕ್ ಆಗತ್ತಣ್ಣ, ಜನ ನೋಡ್ತಾರಣ್ಣ ಅದನ್ನು, ಜನಕ್ಕೆ ಕ್ವಾಲಿಟಿ ಬೇಕು, ಕಂಟೆಂಟ್ ಬೇಕು, ಅದ್ರಲ್ಲಿ ವಿಶೇಷವಾಗಿದೆ, ನಿಮ್ಮ ಅಭಿನಯ ಎಲ್ಲೋ ಇದೆ, ಯಾವ ಥರದ್ದು ಮಾಡಿ ತುಂಬ ಕಷ್ಟ, ಒಬ್ಬ ಕಲಾವಿದನಿಗೆ ಮಾತ್ರ ಸಾಧ್ಯ ಅದು, ಹೀಗೆಲ್ಲ ಮಾತಾಡಿದ್ದು. ಆನಂತರ ಅದು ರೆಕಾರ್ಡ್ ಮಾಡ್ತು. ನಂತರ ಬಂದಿದ್ದು ರಂಗನಾಯಕ. ಕ್ಲೀನಾಗಿ ಪ್ಲ್ಯಾನ್ ಮಾಡಿ ಅಚ್ಚುಕಟ್ಟಾಗಿ ತುಂಬ ಒಂದು ವಿಶೇಷವಾದ ಸಿನಿಮಾ ಕೊಡಬೇಕು ಅಂತ ರಂಗನಾಯಕವನ್ನು ರೂಪಿಸಿದ್ದೀವಿ. ಅದರ ಕೆಲವು ತುಣುಕುಗಳನ್ನ ನೀವು ನೋಡಿದ್ದೀರಿ, ಎಂಜಾಯ್ ಮಾಡಿದ್ದೀರಿ, ನಾವು ಕೇಳಿಸ್ತಿತ್ತು. ಅದು ಥಿಯೇಟ್ರಲ್ಲಿ ಇನ್ನೂ ಚೆನ್ನಾಗಿರುತ್ತೆ ಅಂತ, ಅಂದರೆ ಜನ ನಕ್ಕಾಗ, ಆಡಿಯನ್ಸ್ ನಕ್ಕಾಗ ಆ ಬರವಣಿಗೆಗೆ ಸಾರ್ಥಕತೆ, ಅಭಿನಯಕ್ಕೆ ಸಾರ್ಥಕತೆ, ಎಫರ್ಟ್ಗೆ ಸಾರ್ಥಕತೆ ಅಂತ ನಂಬಿರುವಂತಹ ತಂಡ ನಮ್ಮದು. ಈಗ ನಾನು ಜಗ್ಗೇಶ್ ಸರ್ನ ವೇದಿಕೆ ಮೇಲೆ ಕರಿತೀನಿ. ನಿಮ್ಮ ಪ್ರಶ್ನೆಗಳೇನಿದ್ರು ಮಠ ಹಾಂ <laughs> ಖಂಡಿತ ಕೇಳಬಹುದು. ಅಣ್ಣ, ಒಂದು ಫಸ್ಟ್ ನಾನೊಂದು ಕೇಳ್ಬಿಡ್ತೀನಿ ಅಣ್ಣ, ನಾನೇ ಫಸ್ಟ್ ಒಂದು ಕ್ವಶನ್ ಕೇಳ್ಬಿಡ್ತೀನಿ, ಬರೋಣ.
ಅದೇ ಭಾಳ.
ನಮ್ಮ ನಿರ್ಮಾಪಕರಾದಂಥ ವಿಖ್ಯಾತ್ ಅವರು ಒಂದು ಕನ್ನಡ ಚಿತ್ರರಂಗದ ಜೋಗಿ ಚಿತ್ರದ ಹೊಡಿಮಗ ಹೊಡಿಮಗ ಹಾಡನ್ನು ಹಾಡ್ತಾರೆ. ತೋಡಿ ಅಲ್ರಿ ಕೂಲ್. ಈ ಚಿತ್ರದ ನಿರ್ಮಾಪಕ, ಆತನ ವಯಸ್ಸು 34 ವರ್ಷ, ಅವ್ರಿಗಿಂತ ನಾನು 17 ವರ್ಷ ದೊಡ್ಡವನು, ನನಗಿಂತ
ನಾನು 4 ವರ್ಷ ಚಿಕ್ಕವನು.
ಇದು ಈ ಥರದ ಒಂದು ದೊಡ್ಡ ಚಿತ್ರವನ್ನು ನಿರ್ಮಿಸಿದ್ದಾರೆ. ಅಥವಾ ಏನು ಕೇಳಕ್ಕೆ ಹೊರಟಿದ್ರು ಅಂದ್ರೆ ಇಷ್ಟೇ ಅಣ್ಣ, ಒಂದೇ ಒಂದು ಕಮಿಟ್ಮೆಂಟ್ ಕೇಳೋಕ್ಕೆ. ಈಗ ಸಿನಿಮಾ ಚೆನ್ನಾಗತ್ತೆ, ಸಿನಿಮಾ ಚೆನ್ನಾಗತ್ತೆ, ಖಂಡಿತ ಲಾಭ ಬರುತ್ತೆ ಅನ್ನೋ ನನ್ನ ನಂಬಿಕೆ ನನಗಿದೆ.
ಮೈಕ್ ಹತ್ರ ಇಟ್ಕೊಳ್ಳಿ.
ಜನ ನೋಡೇ ನೋಡ್ತಾರೆ ಅಂತ ಅನ್ನುವಂಥ ವಿಶ್ವಾಸವೂ ಇದೆ. ನಂತರ ಮಠ ಆಯಿತು, ಎದ್ದೇಳು ಮಂಜುನಾಥ ಆಯಿತು, ರಂಗನಾಯಕ ಆಯಿತು. ಆದಮೇಲೆ ಚೆನ್ನಾಗಿ ದುಡ್ಗಿಟ್ಟು ಬಂದಾಗ ಇದೇ ಕಾಂಬಿನೇಷನ್ 4ನೇ ಫಿಲಮ್ ಮಾಡ್ತೀರಾ ಇಲ್ವಾ?
ಮಾಡಿದೆ ಏನು ಸರ್?
ಓಕೆ, ಅಲ್ಲಲ್ಲ ಅಲ್ಲ, ಅಡ್ವಾನ್ಸ್ ಏನು ಈಗ ಬೇಡ, ಆಮೇಲೆ ಕೊಡಿ, ನಿಧಾನ ಕೊಡಿ. ಏನು ಆ ಕಮಿಟ್ಮೆಂಟು ಅಗ್ರಿಮೆಂಟ್ ಎಲ್ಲ ಆಮೇಲೆ ಮಾತಾಡ್ಕೊಳ್ಳೋಣ. ಮಾಡ್ತೀರಿ ಇಷ್ಟು ಜನ ಖಂಡಿತ?
ಕನ್ಫರ್ಮ್, ಖಂಡಿತ. ನೀವು ಅವಕಾಶ ಕೊಟ್ಟು ಮಾಡದೆ.
ಖಂಡಿತ. ಸೊ 4ನೇ ಚಿತ್ರ ಅಂತ ಯಾರು ಕೇಳಿದ್ರು, ಇವರ ವಿಖ್ಯಾತು, ಏನು ಸರ್ 4ನೇ ಫಿಲಮ್ಗೆ ಏನು ಟೈಟ್ಲ್ ಇಡ್ತೀರಿ ಸರ್ ಅಂತ, ಏನಾದ್ರು ಫಿಕ್ಸ್ ಆಗಿದ್ದೀರಾ ಸರ್, ಕತೆ ಏನಾದ್ರು ಫಿಕ್ಸ್ ಆಗಿದ್ದೀರಾ ಸರ್ ಅಂತ. ಇಲ್ಲ, ಟೈಟ್ಲ್ ಫಿಕ್ಸ್ ಆಗಿದೆ, ಇನ್ನೂ ರಿಜಿಸ್ಟರ್ ಮಾಡಿಲ್ಲ ಅಂತ. ಇದು ನನ್ನ ಟೈಟ್ಲು, ಯಾರು ಮುಟ್ಟೋಂಗಿಲ್ಲ. ಇಷ್ಟು ದಿನ ಆ ಟೈಟ್ಲು ಜಗ್ಗೇಶ್ ಸರ್ದಾಗಿತ್ತು, ಅದು ಮರ್ತೋಗಿದೆ. ಈಗ ಆ ಟೈಟ್ಲನ್ನ ಮತ್ತೆ ತರ್ತಾ ಇದ್ದೀನಿ. 4ನೇ ಕಾಂಬಿನೇಷನ್ ಚಿತ್ರವಾಗಿ ಆ ಟೈಟ್ಲ್ ಬಂದು ಕಿತ್ತೋದ್ ನನ್ನ ಮಗ.
ಓಕೆ, ಅದು ಆ ಕಿತ್ತೋದ ಮಗ ಯಾರು? ನಾನಪ್ಪ, ರೈಟ್. ಮತ್ತು ಮುಂದಿನ ಪ್ರಶ್ನೆಗಳಿಗೆ ಹೋಗ್ತಾ ಹಾಸ್ಯಮಯವಾಗಿರಲಿ ಅನ್ನೋ ಒಂದೇ ಕಾರಣಕ್ಕೆ ಮಾತಾಡ್ತೀವಿ ಹೊರತು ಇಲ್ಲಿ ಬೋರ್ ಹುಟ್ಟಿಸುವಂತಹ ಪ್ರಸ್ತಾಪ ಪ್ರಸಂಗಗಳು ಬರದೇ ಇರಲಿ ಅನ್ನೋ ಕಾರಣಕ್ಕೆ ಇದು ಹೇಳಬೇಕಾಯ್ತು. ಇದು ಯಾರಾದರೂ ಪ್ರಶ್ನೆಗಳು ಇದ್ರೆ ದಯವಿಟ್ಟು ಕೇಳಬಹುದು. ಇಲ್ಲ, ಇದು ಮೂರನೇ ಸಿನಿಮಾ ಗೆಟಪ್ ಸರ್. ಆ್ಯಕ್ಚುಲಿ ನನ್ನ ಹೆಸರು ಯಾರು ಹೇಳ್ಬೋದಾ? ನೀವೇ ಹೇಳ್ಬೋದಾ ಕೇಳಿದ್ರಿ? ಈ ಗೆಟಪ್ಪಿನ ಹೆಸರು ಆ್ಯಕ್ಚುಲಿ ಗುರುಪ್ರಸಾದ್ ಅನ್ನುವ ನಿರ್ದೇಶಕ ಇದರಲ್ಲಿ ಅಭಿನಯಿಸಿಕೊಂಡಿದ್ದಾನೆ. ಅವನ ಚಿತ್ರದಲ್ಲಿ ನಿರ್ದೇಶಕನಾಗಿ ಅಭಿನಯಿಸಿದ್ದಾನೆ. ಆದರೆ ಅವನ ಹೆಸರು ಬಂದು ಪದ್ಮನಾಭ ಶರ್ಮಾ. ಅವನ ಗೆಟಪ್ ಇದು. ಆ ಗೆಟಪ್ಪಲ್ಲೇ ಬರ್ತೀನಿ ಅಂತ ಹೇಳಿ ಒಂದು ಇದಾಗಿ ಬಂದಿರುವಂಥದ್ದು.
ನಿರ್ಮಾಪಕನ ಒಳ್ಳೇದಾಗಲಿ, ಡೈರೆಕ್ಟರ್ ಕಾನ್ಸೆಪ್ಟ್ ಮುಂದಕ್ಕೆ ಹೋಗಲಿ. ಆಮೇಲೆ ಇನ್ನೊಂದು ಯಾವುದೋ ಸಿನಿಮಾ ಬಗ್ಗೆ ಹೇಳಿದ್ರೆ ನಾವು ಯಾವುದೂ ಒಪ್ಪಿಲ್ಲ, ಅದನ್ನು ಯಾವುದೂ ಮಾಡಿಲ್ಲ. ಸುಮ್ಮನೆ ಅವರೊಂದು ಸರಿ ಜೋಕಿಗೆ ಹೇಳಿದ್ದಾರೆ. ನನಗೆ ಇನ್ನೂ ಯಾವುದೂ ಒಪ್ಪಿಗೆ ಆಗಿಲ್ಲ ಆ ಥರ. ಸೊ ಹಾಗಾಗಿ ಇದಿಷ್ಟು. Everything is directors and the stage is given to the director. Question is yours, answer is his. Enjoy. ಹಾಂ, ಇಲ್ಲ, ಆ ಥರ ಯಾವುದು ಇಲ್ಲ ಅಂತ ಹೇಳಿದ್ನಲ್ಲ. ಅವರು ಅವ್ರ ಖುಷಿಗೆ ಹೇಳ್ಕೊಂಡಿದ್ದಾರೆ. ನಾನು ಯಾವುದು ಡೇಟೇ ಕೊಟ್ಟಿಲ್ವಲ್ಲ, ನಾನು ಡೇಟೇ ಕೊಟ್ಟಿಲ್ವಲ್ಲ. ಸೊ ಹಾಗಾಗಿ ಈ ಸ್ಟೇಜನ್ನು ನಾನು ಡೈರೆಕ್ಟರ್ಗೆ ಬಿಟ್ಕೊಟ್ಟು ನಿಮ್ಮ ಜೊತೆ ನಾನು ಕೂತು ಎಂಜಾಯ್ ಮಾಡ್ತೀನಿ. Thank you.